ನಮ್ಮ ನಾಡಿನ ಪ್ರತಿಯೊಬ್ಬ ನಾಗರಿಕನು ಯಾರು ಬದುಕಿ ಬಾಳಬೇಕು, ಉತ್ತಮವಾದಂಥ ಭವಿಷ್ಯನ ಕಟ್ಕೋಬೇಕು ಅಂತ ಯಾರೆಲ್ಲ ಆಸೆ ಪಡ್ತಿದ್ದೀರೋ, ಯಾರೆಲ್ಲ ಇಚ್ಛೆ ಪಡ್ತೀರೋ, ನಿಮ್ಮ ಪ್ರತಿಯೊಬ್ಬರ ನೆರವಿಗೆ ಬಂದು ನಿಮಗೆ ಸಹಕಾರವನ್ನು ಕೊಟ್ಟು, ಸಹಾಯವನ್ನು ಕೊಟ್ಟು, ನಿಮ್ಮ ಉತ್ತಮ ಬದುಕು ಬಾಳನ್ನು ಕಟ್ಟಲಿಕ್ಕೆ ನಾವು ಸಂಪೂರ್ಣ ಸಹಕಾರವನ್ನು ಕೊಡ್ತೀವಿ ಅಂತ ಬಹಳ ಶ್ರದ್ಧೆ, ಭಕ್ತಿ, ಆಸಕ್ತಿಯಿಂದ ಬಹಳ ಸ್ಪಷ್ಟವಾಗಿ ತಿಳಿಸೋಕೆ ಇಷ್ಟಪಡ್ತೀನಿ.
ಅಂತದ್ದನ್ನು ಇವತ್ತು ಇನಾಗ್ರೇಷನ್ ಮಾಡ್ತಾ ಇದ್ದಾರೆ. ಶ್ರೀ ಅಶ್ವತ್ಥನಾರಾಯಣ ಸಂಬಂಧಪಟ್ಟ ಒಂದು ಇಲಾಖೆಯ ಸಚಿವರು ಅವರು. ಇವತ್ತು ಬಂದು ಇದನ್ನು ಇನಾಗ್ರೇಷನ್ ಮಾಡಿ ಉದ್ಘಾಟನೆ ಮಾಡೋರಿದ್ದಾರೆ. ಈ ಒಂದು ಕಾರ್ಯಕ್ರಮ ಭಾಳ ಬಡವರಿಗೆ ಉಪಯುಕ್ತವಾಗುವಂಥದ್ದು. ಡ್ರಾಪ್ಔಟ್ಸ್ಗಳಿಗೆ, SLC pass, SLC fail, PUC pass, PUC fail ಆದವರಿಗೆ ಈ ಒಂದು 3 ತಿಂಗಳ ಕೋರ್ಸು ಮತ್ತು ವರ್ಷದ ಕೋರ್ಸು ಒಂದು ಕೊಟ್ಟು ಅವರಿಗೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಆ ಸರ್ಟಿಫಿಕೇಟು ಇಡೀ ಜಗತ್ತಿನಲ್ಲೇ ವ್ಯಾಲ್ಯೂಯೇಬಲ್ ಆಗಿರ್ತದೆ, ರೆಕಗ್ನೈಸ್ಡ್ ಆಗಿರ್ತದೆ. ಅವ್ರು ಎಲ್ಲಿ ಹೋಗಿ ಕೂಡ ಕೆಲಸ ಮಾಡುವಂಥ ಒಂದು ಸಂದರ್ಭ ಇದು, ಅವಕಾಶ. ಅಂಥ ಒಂದು ಕಾರ್ಯಕ್ರಮದ ಉದ್ಘಾಟನೆ ಇವತ್ತು ಆಗ್ತಾ ಇದೆ. ಇದು ನಮ್ಮ ಸಮಾಜದಲ್ಲಿ, ಸಮುದಾಯಕ್ಕೆ ಎಲ್ಲರಿಗೂ ಭಾಳ ಉಪಯುಕ್ತವಾದ ಕಾರ್ಯಕ್ರಮ. ಇದರಲ್ಲಿ ಬೇರೆ ಬೇರೆ IT department ಇರ್ಬೋದು, ಫುಡ್ ಡಿಪಾರ್ಟ್ಮೆಂಟ್ ಇರ್ಬೋದು, ಸೆಕ್ಯೂರಿಟಿ ಡಿಪಾರ್ಟ್ಮೆಂಟ್ ಇರ್ಬೋದು, ಅಥವಾ ಬೇರೆ ಬೇರೆ ಡಿಪಾರ್ಟ್ಮೆಂಟ್, ನೂರಾರು ಸಾವಿರಾರು ಇದು ಪ್ರಾಜೆಕ್ಟ್ಗಳು ಮತ್ತು ಕಾರ್ಯಕ್ರಮಗಳು, ಕೋರ್ಸ್ಗಳು ಇದರಲ್ಲಿದೆ. ಆದ ಕಾರಣ ಇದನ್ನು ಉಪಯೋಗ ತಗೊಂಡು ನಾವೆಲ್ಲರೂ ನಮ್ಮ ಮಕ್ಕಳಿಗೆ ದಾರಿ ತೋರಿಸಬೇಕು ಅಂತೇಳಿ ಈ ಮೂಲಕ ಹೇಳ್ತಾ, ನಾವು ಇನ್ನೊಮ್ಮೆ ಈ ಒಂದು ಅಕ್ರಿಡೇಷನ್ ಕೊಟ್ಟಿದ್ದಕ್ಕೆ ಶ್ರೀಮಾನ್ ಅಶ್ವತ್ಥನಾರಾಯಣ ಅವರಿಗೆ ಹಾಗೂ ನಮ್ಮ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ಇದು ಮೊದಲು ಕೂಡ ಶ್ರೀ ಪರಮೇಶ್ವರ ನಾಯಕರಿದ್ದಾಗ, ಜಮೀರ್ ಅಹಮದ್ ಸಾಹೇಬರು ನಾವು ಮಿನಿಸ್ಟರ್ ಇದ್ದಾಗ ಕೂಡ ಟ್ರೈ ಮಾಡಿ ಒಂದು ಫೈಲ್ ಮೂವ್ ಆಯಿತು. ಅದು ಇವತ್ತು ಅದು ನನಸು, ನಮ್ಮ ಕನಸು ನನಸಾಗಿದೆ.
ये प्राइम मिनिस्टर से शुरू हुआ था, फिर स्टेट में इसका इम्प्लीमेंटेशन हुआ. स्किल डेवलपमेंट जो है, वो एक ऐसा कोर्स है कि जो जिस किसी ने भी उसको इवॉल्व किया है, thanks to him, because अगर ये ढंग से इम्प्लीमेंट हुआ, लोग जानते नहीं इसके बारे में. 437 कोर्सेस हैं इसमें, सैनिटरी से लेके, सिक्योरिटी से लेके, तुम्हारा ड्राइविंग है, हर चीज़ जो तुम सोच सकते हो, प्लम्बिंग से लेके इलेक्ट्रिसिटी और हर चीज़, मतलब अगर, और फिर क्वालिफिकेशन कुछ नहीं है इसका। अगर हाई स्कूल को गया काफ़ी है उसके लिए। 2 साल 3 महीने 4 महीने का कोर्स है, एक सर्टिफिकेट दिया जाएगा and is eligible for government employment. और सबसे बड़ा इसका ये है कि एक तो ये बरसरे कुफेल होगा, उसका काम काज का, उसकी रोटी रोटी का हो जाएगा और फिर वो एजुकेटेड कहलाएगा एक सर्टिफिकेट मिलने से। और फिर एक यूनिवर्सिटी की जैसे है ये। बदकिस्मती ये है कि इसकी पब्लिसिटी ढंग से नहीं हो रही है। हमारे बच्चे जो कम तालीम याफ्ता हैं उनके लिए तो ये जन्नत की चीटी है समझो, मतलब वो मैं लिटरली कह रहा हूँ, ये मुहावरतन कह रहा हूँ। इसका मतलब ये है कि अगर ये कर लें तो उनके लिए बहुत ही उम्दा है जो बच्चे पढ़ते नहीं हैं, क्योंकि स्किल है और सर्टिफिकेट है और ये काम तो रोज़मर्रा के हैं। अब समझो हर रोज़ किसी न किसी के घर में सैनिटरी का काम होता ही है, प्लम्बिंग का काम होता ही है, इलेक्ट्रिसिटी काम होता ही है, एयर कंडीशनर 3-3 महीने 4-4 महीने का कोर्स फ्री है। और क्या चाहिए? अंधा क्या चाहिए? दो आंख हो गया।